ಇತ್ತೀಚೆಗೆ ಬಾಗೇಪಲ್ಲಿಯಲ್ಲಿ ಬಿಜೆಪಿ ಮುಖಂಡ ಮುನಿರಾಜುರವರು ಶಾಸಕ ಸುಬ್ಬಾರೆಡ್ಡಿರವರ ಬಗ್ಗೆ ಹಾಗೂ ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು, ಅವರ ಹೇಳಿಕೆಯನ್ನು ಖಂಡಿಸಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಗುಡಿಬಂಡೆ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದರು. ಈ ವೇಳೆ ಮುಖಂಡರಾದ ರಮೇಶ್, ಗಂಗಪ್ಪ ಹಾಗೂ ಲಕ್ಷ್ಮೀನಾರಾಯಣರವರು ಮುನಿರಾಜು ಹೇಳಿಕೆಯನ್ನು ಖಂಡಿಸಿ ಮಾತನಾಡಿದರು.
ಹಿಂದೆ ಇರ್ತಕ್ಕಂಥ ಹಿಂಬಾಲಕರಿಗೆ 4 ಜನಕ್ಕೆ ಬಾರ್ಗಳಲ್ಲಿ ಲೈಸೆನ್ಸ್ ಮಾಡಿಕೊಟ್ಟಿದ್ದಾರೆ ಅವ್ರ ಸರ್ಕಾರ ಇದ್ದಾಗ. ಸುಮ್ಮನೆ ಶಾಸಕರ ಮೇಲೆ ಅಪಪ್ರಚಾರನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಯಾವುದೇ ಒಂದು ಅಭಿವೃದ್ಧಿ ಆಗಿಲ್ಲ, ಅದು ಇದು ಅಂತ. ಇವತ್ತು ನಮ್ಮ ಸರ್ಕಾರ ಒಂದು ವರ್ಷ ಆಯಿತು ಬಂದು, ಏನು ವಿಧಾನಸಭೆಯಲ್ಲಿ 5 ಗ್ಯಾರಂಟಿಗಳನ್ನು ಸರ್ಕಾರ ಘೋಷಣೆ ಮಾಡಿದ್ರು, ಇವತ್ತು ಅನುಮೋದನೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ರೈತರಿಗೂ ಬಡವರಿಗೂ ಅದು ತಲುಪ್ತಾ ಇದೆ. ಅವ್ರಿಗೇನು ಗೊತ್ತು, ಶಾಸಕ ಅವ್ರ ಅಪ್ಪ ಏನು ತಂದುಕೊಟ್ರ ಅಂತ ಹೇಳಿಕೆ ಕೊಡ್ತಾರೆ. ಇನ್ನೊಂದು ಬಾರಿ ವೈಯಕ್ತಿಕವಾಗಿ ಕುಟುಂಬದವರ ಬಗ್ಗೆ ಮಾತಾಡಿದ್ರೆ ಒಂದು ಮುಂದಿನ ದಿನಗಳಲ್ಲಿ ಘೋರ ಒಂದು ಚಳುವಳಿಗಳನ್ನು ಅವ್ರ ಮೇಲೆ ನಾವು ಮಾಡಬೇಕಾಗುತ್ತೆ. ರಾಜಕಾರಣ ಒಂದು ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣವನ್ನು ಜನರ ಒಂದು ಬೆಂಬಲಿಸುವ ಮುಖಾಂತರ ರಾಜಕಾರಣ ಮಾಡಬೇಕು ಹೊರತು ಒಂದು ಕುಟುಂಬದವರನ್ನ ಒಂದು ಮುಂದೆ ಇಟ್ಟು ಅವ್ರನ್ನ ಬೈಯೋದ್ರ ಮುಖಾಂತರ ರಾಜಕೀಯ ಮಾಡಬಾರ್ದು. ಇಂಥ ದ್ವೇಷ ರಾಜಕಾರಣ ಬಿಡಬೇಕು. ಅಭಿವೃದ್ಧಿ ಬಗ್ಗೆ ಅವ್ರ ಹಿಂದೆ 5 ವರ್ಷದಿಂದ ಬಿಜೆಪಿ ಸರ್ಕಾರ ಇತ್ತು, ಅವ್ರ ಕೊಡುಗೆ ಏನು ಈ ಕ್ಷೇತ್ರಕ್ಕೆ? ಮುನಿರಾಜ್ ಅವರು ಶಾಸಕರಿಗಿಂತ ಮುಂದೆನೆ ಮಿನಿಸ್ಟರ್ ಒಂದು ಪದವಿಯನ್ನು ಅನುಭವಿಸಿದ್ದೀನಿ ಅಂತಾರೆ. ಆ ಸಂದರ್ಭದಲ್ಲಿ ಅವ್ರು ಏನ್ ಬೇಕಾದ್ರೂ ಮಾಡಬಹುದಾಗಿತ್ತಲ್ಲ, ನೀರಾವರಿ ತರ್ಬೋದಾಗಿತ್ತಲ್ಲ. ಅವ್ರ ಕೊಡುಗೆ ಈ ಕ್ಷೇತ್ರಕ್ಕೆ ಏನಿಲ್ಲ. ಪ್ರಶಾಂತವಾಗಿರೋ ಈ ಒಂದು ಕ್ಷೇತ್ರವನ್ನ ದ್ವೇಷ ಒಂದು ಹುಟ್ಟಿಸಿ ನಮ್ಮಲ್ಲಿ ಅಣ್ಣ ತಮ್ಮದ್ರಂತ ಬಾಳ್ತಾ ಇರ್ತಕ್ಕಂಥ ನಮ್ಮ ಮುಖಂಡರ ಮೇಲೆ ಘರ್ಷಣೆ ಉಂಟು ಮಾಡಿ, ಗಲಭೆ ಉಂಟು ಮಾಡಿ, ಇವತ್ತು ಜಾತಿ ರಾಜಕಾರಣ, ದೇವರ ಮೇಲೆ ದೇವರ ಹೆಸ್ಕೊಂಡು ರಾಜಕಾರಣ ಮಾಡಕ್ಕೆ ಬಂದಿರತಕ್ಕಂಥ ಈ ಮುನಿರಾಜ್ ಅವ್ರನ್ನ ಈ ಕ್ಷೇತ್ರ ಕಡೆಗಣಿಸ್ತಾ ಇದೆ. ಅವರು ಹೋಗಿ ಅವ್ರ ಕ್ಷೇತ್ರ ಹುಟ್ಟಿರ್ತಕ್ಕಂಥ ಕ್ಷೇತ್ರದಲ್ಲಿ ಹೋಗಿ ಅವ್ರು ರಾಜಕೀಯ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ಈ ಎರಡು ಮಾತು.
ಈ ಭಾಗಕ್ಕೆ ವಲಸೆ ಬಂದಂತಹ ಬಿಜೆಪಿಯನ್ನು ನೆಚ್ಚಿಕೊಂಡು ಬಂದಂತಹ ಸಿ ಮುನಿರಾಜ್ ಅವರು ಅಸಂವಿಧಾನಿಕವಾಗಿ ನಿನ್ನೆ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ನಾವು ಕಡಾಖಂಡಿತವಾಗಿ ಅವರ ಹೇಳಿಕೆಯನ್ನು ಖಂಡಿಸ್ತಾ ಇದ್ದೀವಿ. ಸಂವಿಧಾನಬದ್ಧವಾಗಿ ಏನಾದರೂ ಅವರ ಆಧಾರ ಇಟ್ಕೊಂಡು ಬಂದು ಚರ್ಚೆಗೆ ಬರೋದಾದ್ರೆ ರೆಡಿ ಇದ್ದೀವಿ ನಾವು. ಈ ಹಿಂದೆ ಅವರು ವಿಧಾನಸಭೆಗೆ ನಿಂತಾಗ ನಾನು ಚಾಲೆಂಜ್ ಮಾಡಿ ಒಂದು ವಿಡಿಯೋ ಮಾಡಿದ್ದೆ. ವಿಡಿಯೋ ನಾನು ಬಿಟ್ಟಿರಲಿಲ್ಲ. ಯಾಕಂದ್ರೆ ಅವರು ಏನೋ ಈ ಜನರ ನಂಬ್ಕೊಂಡ್ ಬಂದವರೇ, ಸಂವಿಧಾನಬದ್ಧವಾಗಿ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಪಾರ್ಟಿಸಿಪೇಟ್ ಮಾಡ್ಬೋದು, ಗೆಲ್ಲಬಹುದು ಅಂತ ಹೇಳಿ ಅನ್ಕೊಂಡು ಸುಮ್ಮನೆ ಆದೆ. ಇವತ್ತು ಅನಿವಾರ್ಯವಾಗಿ ರಾತ್ರಿಯಿಂದ ನನಗೆ ಕೊರಿತಾ ಇದೆ, ಯಾಕೆ ಈ ಮನುಷ್ಯ ಈ ರೀತಿ ಮಾತಾಡ್ತಿದ್ದಾನೆ ಅಂತ. ಒಬ್ಬ ರೌಡಿ ತರ ಮಾತಾಡ್ತಿದ್ದಾನೆ ಅವನು ಇವನು ಅಂತ ಮಾತಾಡುವಂಥ ಶೈಲಿ ಏನಿದೆ ಅಲ್ಲಿ? ಬಾರ್ಗಳು ಕೊಟ್ಟಿರೋದು ಉದ್ದೇಶ ಫಸ್ಟ್ ಜ್ಞಾನ, ನೀವು ಕಲೆಯನ್ನು ಬೆಳೆಸ್ಕೊಳ್ಳಿ ಫಸ್ಟ್. ಬಿಜೆಪಿಯಲ್ಲಿ ಬಹಳ ಪ್ರಬುದ್ಧರಿದ್ದಾರೆ ಅನ್ಕೊಂಡಿದ್ದೀನಿ. ಪಾಠಕ್ಕೆ ಹೋಗಿ ಪ್ರಚಂಡವಾಗಿ ಮಾತಾಡ್ಬಿಟ್ರೆ ನಿಮ್ಮನ್ನ ಅಧಿಕಾರ ಕೊಡೋದಿಲ್ಲ. ಈಗಾಗಲೇ CT ರವ್ರನ್ನ ಮೂಲಿಗುಂಪು ಮಾಡಿದ್ದಾರೆ, ಈಶ್ವರಪ್ಪ ಅವ್ರನ್ನ ಮೂಲಿಗುಂಪು ಮಾಡಾಯ್ತು, ಈಗ ಪತ್ತೆ ಇಲ್ಲ. ಸಿಂಹ ಇದ್ರು ಒಬ್ಬ, ಸಿಂಹನೋ ಇಲ್ಲೇನೇ ಗೊತ್ತಿಲ್ಲ ಅವರು, ಪ್ರತಾಪ್ ಸಿಂಹ ಅಂತ. ಇವೆಲ್ಲ ಗಾಳಿಯಲ್ಲಿ ಗುಂಡಾರಿಸುವಂತ ಕೆಲಸಗಳು ಮಾಡಿ ನೀವು. ಇದು ಸಂವಿಧಾನ ಬಹಳ ಪವಿತ್ರವಾಗಿ ಎಲ್ರಿಗೂ ಹಕ್ಕನ್ನು ಕೊಟ್ಟಿದೆ. ಅನ್ಪಾರ್ಲಿಮೆಂಟ್ ವರ್ಡ್ ನೀವು ಯೂಸ್ ಆಡೋದಾದ್ರೆ ಜನ ಅದನ್ನ ಒಪ್ಪೋದಿಲ್ಲ ಇದನ್ನು. ಇಲ್ಲಿ ಪ್ರಬುದ್ಧರು ಇದ್ದಾರೆ, ನಿಮ್ಮ ಭಾಷೆಗಿಂತ ದರಿದ್ರವಾಗಿ ಮಾತ್ರ ಜನರು ಇದ್ದಾರೆ, ಇಬ್ಬರು ಇದ್ದಾರೆ. ಬಟ್ ಆ ಅವಕಾಶಕ್ಕೆ ಕೊಡಬೇಡಿ ನೀವು. ನಿಮ್ಮ ಸ್ಟ್ರಾಟಜಿ ಏನಪ್ಪ ಬಿಜೆಪಿ ಅಂದ್ರೆ ಬರೀ ಗಲಭೆ ಹುಟ್ಟಾಕಿ ಅದರಲ್ಲಿ ಬೆಲೆ ಬೇಯಿಸ್ಕೊಳ್ಳೋದು, ಅದರಲ್ಲಿ ಬೆಂಕಿ ಕಾಯಿಸ್ಕೊಳ್ಳೋದು ಜಾಯಮಾನ ಬಿಜೆಪಿ. ಅದನ್ನ ಇಲ್ಲಿ ಬಿತ್ತಬೇಡಿ. ಇದು ಬಹಳ ಸೌಹಾರ್ದವಾಗಿದ್ದೀವಿ ನಾವು ಈ ಕ್ಷೇತ್ರದಲ್ಲಿ. ಅಭಿವೃದ್ಧಿ ವಿಚಾರವಾಗಿ ಬರ್ತೀರಾ, ಚಾಲೆಂಜ್. ನಿಮ್ಮ ಸ್ಟ್ಯಾಟ್ ತಗೊಂಬನ್ನಿ. 2014ರಲ್ಲಿ ನಿಮ್ಮ ಮೋದಿಯವರು ಕೊಟ್ಟಂತ ಭರವಸೆ ಏನಾದ್ರು ಒಂದು ಈಡೇರಿದೆ ಅಂತ ಹೇಳ್ಬಿಟ್ರೆ ನಾವು ರಾಜಕೀಯವಾಗಿ ಏನು ನಾವು ಮಾತಾಡೋದಿಲ್ಲ. ನಾನು ಮೊನ್ನೆ ಕೂಡ ಹೇಳಿದ್ದೀನಿ, ರೈತರ ಆದಾಯ ದ್ವಿಗುಣ ಮಾಡ್ತೀವಿ. ಸ್ವಾಮಿನಾಥನ್ ವರದಿ, ಸ್ವಾಮಿನಾಥನ್ ಅವರಿಗೆ ಭಾರತ ರತ್ನ ಕೊಟ್ಟು ಮೂಲ್ಯ ಮಾಡಿದ್ರೆ, ಹೊಸ ಆರ್ಥಿಕ ನೀತಿ ತಂದಂತಹ PV Narasimha ಅವ್ರನ್ನ ಭಾರತ ರತ್ನ ಕೊಟ್ಟು ಮೂಲ್ಯ ಕೂರಿಸಿದ್ರಿ ನೀವು. ಅವರ ಪಾಲಿಸಿಗಳನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಇವತ್ತು ದೇಶ ಸುಭದ್ರವಾಗಿರ್ತಾ ಇದೆ. ಎಲ್ಲ ಕಾಂಗ್ರೆಸ್ ಮಾಡಿದ್ದೇ ಅದ್ರ ಮೇಲೇನೆ ಆ ಪಾಯದೆಲ್ಲ ಕಟ್ಕೊಂಡ್ಬಂದು ನೀವು ಬಾಯಿ ಬಂದಂಗೆ ಬೈತೀರಾ ಕಾಂಗ್ರೆಸ್ ಅಂದ ತಕ್ಷಣ. ಎಸ್ಪೆಷಲಿ ಯಾರಾದ್ರೂ ಮುಸ್ಲಿಮರು ಸಿಕ್ಬಿಟ್ರೆ ಅಂತೂ ನಿಮ್ಗೆ ಒಳ್ಳೆ ಹಬ್ಬ ಆದಂಗೆ ನಿಮ್ಗೆ ಆ ರೀತಿ ಇದೆ. ನೀವು ಅಸಂವಿಧಾನಿಕವಾಗಿ ನಡ್ಕೊಳ್ಳೋದು ಬಹಳ ತಪ್ಪು. ಸಂವಿಧಾನಬದ್ಧವಾಗಿ ಬನ್ರಿ, ಜನ ನೀವು ಮೆಚ್ಚಿದ್ರೆ ನೀವು ನಾಯಕರಾಗಿ, ಯಾರು ಅಡ್ಡಿ ಇಲ್ಲ. ಅದನ್ನ ಬಿಟ್ಟು ಯಾರೋ ಅಂತ ಹೇಳ್ಬಿಟ್ಟು ನೀವು MLA ಆಗ್ಬಿಟ್ಟಿದ್ರೆ ಸುಬ್ಬಣ್ಣ ನಾನು ನೋಡ್ತೀನಿ, ಬರ್ತೀನಿ, ಮುತ್ತಿಗೆ ಹಾಕ್ತೀನಿ ಅಂದ್ರೆ ನಿಮ್ದಲ್ಲ ಅದು ಮುತ್ತಿಗೆ ಹಾಕೋದು.
ನಿನ್ನೆ ಎಲ್ಲ ಮೊನ್ನೆ ಇಲ್ಲಿ ಒಬ್ಬ ಬಿಜೆಪಿಯ ಮುಖಂಡ ಅವರು ಆತನ ಹೆಸರಲ್ಲಿ ಕೂಡ ತುಂಬ ಅಸಹ್ಯ ಅನ್ನಿಸ್ತಾ ಇದೆ. ಆ ವ್ಯಕ್ತಿ ತುಂಬ ಅಸಹ್ಯಕರವಾಗಿ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕತ್ವದ ಮೇಲೆ ಮಾತನಾಡಿದ್ದಾನೆ. ಆತನ ಹಿನ್ನೆಲೆಯನ್ನು ಕೂಡ ನಾವು ಇವತ್ತು ಗಮನಿಸಬೇಕಿದೆ. ಹಲವಾರು ಭೂಮಾಫಿಯಾ ಕೇಸುಗಳಲ್ಲಿ ಸಿಕ್ಕಾಕೊಂಡು ನ್ಯಾಯಾಲಯಗಳ ಸುತ್ತ ಹೋರಾಡ್ತಾ ಇರುವಂಥ ಒಬ್ಬ ವ್ಯಕ್ತಿ ಯಾವುದೋ ಕಾರಣಕ್ಕಾಗಿ ಇಲ್ಲಿ ಬಂದು ಆ ರಾಜಕೀಯ ಸನ್ನಿವೇಶಗಳನ್ನ ಉಪಯೋಗಿಸ್ಕೊಂಡು ನಾಲ್ಕು ಮತ ಪಡ್ಕೊಳ್ಳೋಷ್ಟು ಮಾತ್ರಕ್ಕೆ ನಾನು ದೊಡ್ಡ ಲೀಡರ್ ಆಗಿಬಿಟ್ಟಿದ್ದೀನಿ ಅಂತ ಕನಸು ಕಾಣ್ತಾ ಇದ್ದೇನೆ. ಆತನಿಗೆ ಇವತ್ತೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಹಿಂದೆ ಸಾಯಿ ಕುಮಾರ್ ಬಂದು 26,000 ಓಟ್ ತಗೊಂಡು ಮತ್ತೆ 4,000ಕ್ಕೆ ಯಾವ ರೀತಿ ಬಂದನೋ ಅದೇ ರೀತಿ ನಾನು 65,000 ತಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಈ ಮನುಷ್ಯನಿಗೆ ಮುಂದಿನ ಚುನಾವಣೆಯಲ್ಲಿ 6,000 ಕಳಿಸ್ತಾರೆ ಈ ಕ್ಷೇತ್ರದ ಜನ ಅನ್ನುವಂಥ ಒಂದು ಸಣ್ಣ ಇಂಗಿತ ಜ್ಞಾನವನ್ನು ಆತ ಇಟ್ಕೊಂಡಿರ್ಬೇಕು. ನಾನು ದೊಡ್ಡದಾಗಿ ಮಾತಾಡ್ಬಿಟ್ರೆ ಏನೋ ದೊಡ್ಡವನು ದೊಡ್ಡ ದೊಡ್ಡವನ್ ಬೈಕೊಂಡ್ಬಿಟ್ರೆ ನಾನು ದೊಡ್ಡವನಾಗ್ಬಿಡ್ತೀನಿ ಅಂತೇಳಿ ಏನಾದ್ರೂ ಆತ ಕನಸು ಕಾಣ್ತಾ ಇದ್ರೆ ಅದು ಆತನ ಕನಸಷ್ಟೇ, ತಿರುಕನ ಕನಸಾಗತ್ತೆ ಅದು. ಆತ ಇವತ್ತು ಈ ಕ್ಷೇತ್ರ ಅಂತಹ ಮಾಫಿಯಾಗಳನ್ನ ಜಾಸ್ತಿ ಜನ ನೋಡಿದೆ, ಅಂತ ಗಿಮಿಕ್ ರಾಜಕಾರಣಿಗಳನ್ನ ಜಾಸ್ತಿ ಜನ ಈ ಕ್ಷೇತ್ರ ಕಂಡುಬಿಟ್ಟಿದೆ. ಈ ಹಿಂದೆ ಬೆಂಗಳೂರಿನಿಂದ ಬಂದು ಇಲ್ಲೆಲ್ಲ ಟೋಪಿಗಳು ಹೊಡ್ಕೊಂಡು ಹಾಕಿಸ್ಕೊಂಡು ಜನ ಬುದ್ಧಿವಂತರಾಗಿದ್ದಾರೆ. ಮತ್ತು ಅವನ ಟೋಪಿಗಳಿಗೆ ಯಾರೂ ಇಲ್ಲಿ ಬೀಳೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಒಂದು ಎರಡನೇದು ಇನ್ನಪ್ಪ ಏನಪ್ಪ ಅಂದ್ರೆ, ಆತನ ವೈಯಕ್ತಿಕವಾಗಿ ಇವತ್ತಿನ ರಾಜಕಾರಣದ ಪರಿಸ್ಥಿತಿಯಲ್ಲಿ ಇವತ್ತು ಏನು ಬಿಜೆಪಿಯ ಟಿಕೆಟ್ಗಳ ಹಂಚಿಕೆ ಸಂದರ್ಭದಲ್ಲಿ ಇವರ ಗುಂಪುಗಾರಿಕೆ ಬಹಿರಂಗಗೊಂಡಿದೆ. ಈತ ಅಲ್ಲಿ ಹೋಗಿ ಬೆಂಗಳೂರಲ್ಲಿ ಯಲಹಂಕ ವಿಶ್ವನಾಥ್ ಜೊತೆ ಸೇರ್ಕೊಂಡು ಸುಧಾಕರ್ ಮೇಲೆ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಟ್ಟಿದ್ದು ಎಲ್ಲರೂ ಕೂಡ ಗೊತ್ತಿದೆ. ಈಗ ಆತ ಬಿಜೆಪಿಯಲ್ಲೇ ಸುಧಾಕರ್ ಏನ್ ಮಾಡಿದ, ಅದನ್ನು ಮೂಲಗುಂಪು ಮಾಡಿದ್ದಾನೆ. ಇಲ್ಲಿ ಯಾವುದೇ ಜವಾಬ್ದಾರಿಗಳು ಕೊಡ್ತಾ ಇಲ್ಲ. ನಾನು ಎಲ್ಲೋ ಒಂದ್ ಕಡೆ ಕಾರ್ನರ್ ಆಗ್ಬಿಟ್ಟಿದ್ದೀನಿ, ನಾನು ಲೀಡರ್ ಆಗಬೇಕು, ನಾನು ಲೀಡರ್ ಆಗಬೇಕು ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ರೀತಿ ಅವನು ಕಾಂಟ್ರವರ್ಸಿಗಳನ್ನ ಮಾಡಬೇಕು ಅಂತೇಳಿ ಅವನು ಇವತ್ತು ಈ ಮಟ್ಟಕ್ಕೆ ಹೋಗಿದ್ದಾನೆ. ಬಾಯಿಗೆ ಬಂದಂಗೆ ಮಾತನಾಡಿದ್ರೆ ನಾನು ದೊಡ್ಡ ಲೀಡರ್ ಆಗ್ಬಿಡ್ತೀನಿ ಅಂತೇಳಿ. ಅದು ಹುಚ್ಚಾಟ ಅಥವಾ ಮೂರನೇ ದರ್ಜೆಯ ಭಾಷೆ ಅವನಕ್ಕಿಂತ ಚೆನ್ನಾಗಿ ನಾವು ಕೂಡ ಬಳಸ್ತೀವಿ. ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇನ್ನ ಕೆಲವೊಂದು ವಿಷಯಗಳನ್ನ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾನೆ. ಮಾತಾಡ್ ಬಾ, ಚರ್ಚೆಗೆ ಬಾ. ನಿನ್ನ ಯೋಗ್ಯತೆ ಇದ್ರೆ ನಿನ್ನ ಸಾಧನೆ, ನಿನ್ನ ಪಕ್ಷದ ಸಾಧನೆ, ನಿನ್ನ ನಾಯಕರ ಸಾಧನೆ ಹೇಳು. ನಮ್ಗೆ ನಮ್ಮ ಸಾಧನೆಯನ್ನು ನಾವು ಹೇಳ್ತೀವಿ, ಜನ ತೀರ್ಮಾನ ಮಾಡೋದು. ಅದನ್ನು ಬಿಟ್ಬಿಟ್ಟು ಚುನಾವಣೆ ಸಂದರ್ಭದಲ್ಲಿ ಕಾಣಿಸ್ದೆ, ಚುನಾವಣೆ ಮುಗಿಸ್ಕೊಂಡು ಒಂದು ವರ್ಷ ಆದ್ಮೇಲೆ ಈಗ ಬಂದು ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಕೊಡ್ತಾ ಇದೀಯಾ. ಚುನಾವಣೆಗೆ ಮೊದಲು ನೀನು ಯಾರು ಈ ಕ್ಷೇತ್ರದಲ್ಲಿ? ಈ ಕ್ಷೇತ್ರದ ಜನರಿಗೂ ನಿನಗೆ ಏನು ಸಂಬಂಧ? ಎಲ್ಲಿ ಹುಟ್ಟಿ ಎಲ್ಲಿ ಬೆಳೆದೆ, ಎಲ್ಲಿ?